Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ ಫೈನಲಿ. ನಾನಂತೂ ಕಾಯ್ತಾ ಇದ್ದೆ ಗೈಸ್, ಟ್ವೆಂಟಿ ಫೋರ್ತ್ ಯಾವಾಗ ಬರುತ್ತೆ, ಯಾವಾಗ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ, ನನ್ನ ಪ್ರಾಬ್ಲಮ್ಸ್ ಎಲ್ಲ ಯಾವಾಗ ಡಾಕ್ಟರ್ ಹತ್ರ ಹೇಳ್ಕೊಳ್ತೀನಿ ಅಂತ ಕಾಯ್ತಾ ಇದ್ದೆ ಈ ದಿನಕ್ಕೆ. ಫೈನಲಿ ಬಂತು ಟ್ವೆಂಟಿ ಫೋರ್ತು. ಸೊ ಇವಾಗ ಹಾಲ್ನ ಒಂಬತ್ತುವರೆಗೆ ಹೊರಡಬೇಕಿತ್ತು. ಸೊ ಪ್ರಮೋದ್ ಅವ್ರಿಗೆ ಕಾಲ್ ಬಂದಿರೋ ಕಾರಣ ಅವರು ಸ್ವಲ್ಪ ಲೇಟ್ ಆಯಿತು. ನಾನು ಆಲ್ರೆಡಿ ಟಿಫನ್ ತಿಂದು ಟ್ಯಾಬ್ಲೆಟ್ ನುಂಗಿ ರೆಡಿಯಾಗಿ ಕೂತಿದ್ದೀನಿ. ಅವ್ರು ಇವಾಗ ಮುಖ ತೊಳ್ಕೊಂಡು ಬಂದರು. ಅವರು ಸ್ನಾನ ಮಾಡೋಕ್ಕೂ ಟೈಮ್ ಸಿಗ್ತಾ ಇಲ್ಲ ಅವರಿಗೆ, ಅದಕ್ಕೆ ಬರೀ ಮುಖ ತೊಳ್ಕೊಂಡು ಬಂದರು. ನಾನು ಆಲ್ರೆಡಿ ಮೈ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟೆ. ಅಪ್ಪುನು ಸ್ಕೂಲಿಗೆ ಹೊರಟ. ನಾನು ಪೂಜಾ ಅವ್ರ ಮನೆಗೆ ಬೇರೆ ಬರ್ತೀನಿ ಅಂತ ಹೇಳಿದ್ದೆ ಬೆಳಗ್ಗೆ. ಸೊ ಆ ಕಡೆಯಿಂದ ಶಾಪ್ ಮುಗಿಸ್ಕೊಂಬರುವಾಗ ಹೋಗೋಣ ಅಂದ್ಬಿಟ್ಟು ಕಾಲ್ ಮಾಡಿ ಹೇಳ್ತೀನಿ ಇವಾಗ ಅವ್ರಿಗೆ. ಸೊ ನೋಡೋಣ ಎಸ್ ಏನು ಹೇಳ್ತಾರೆ ಡಾಕ್ಟರ್ ಅಂತ. ಆ್ಯಂಡ್ ಸ್ಕ್ಯಾನಿಂಗ್ ಬರೀತಾರಾ ಅಥವಾ ಇಲ್ವಾ, ನೆಕ್ಸ್ಟ್ ವೀಕಿಗೆ ಬರೀತಾರಾ ಏನೋ ಗೊತ್ತಿಲ್ಲ, ನೋಡಬೇಕು. ಹೋಗುವಾಗ ಸಿಗ್ತೀನಿ ಗೈಸ್. ಗೈಸ್, ನನ್ನ ಮುಗ್ದು ಆಲೇ ಹಾಫ್ ಆನ್ ಅವರ್ ಆಯಿತು, ಇನ್ನೂ ಹೋಗಿಲ್ಲ.
ಇವತ್ತು ಬೇಗ ರೆಡಿ ಆಗಿದೆ ಮಾಡಿಬಿಟ್ಟು
ಚಾಲೆಂಜ್ ಮಾಡಿದೆ ಗೈಸ್, ಅದಕ್ಕೆ ರೆಡಿ ಆಗಿದ್ದೀನಿ. ಅವರು ನೀನು ಏಳು ಗಂಟೆಗೆ ಎದ್ದೇಳಲ್ಲ, ನಿನ್ನೇನು ಬೇಗ ಎದ್ದಿದೀಯ ಅಂತ ಇವರು. ಇಲ್ಲ, ನಾನು ಇವತ್ತು ಎದ್ದೇ ಹೇಳ್ತೀನಿ ಅಂತ ನಾನು ಹಾಗೆ ಎದ್ದು ಏನೇನು ಮಾಡ್ತೀನಿ ನೀನು ಬಾಯಲ್ಲಿ ಹೇಳು.
ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ತೊಳೆದು, ಬಾತ್ ಮಾಡಿ, ಸ್ನಾನಕ್ಕೆ ನೀರು ಕಾಯಿಸಿ, ಗೀಸರ್ ಆನ್ ಮಾಡಿ, ಆಮೇಲೆ ಬಟ್ಟೆ ನೆನೆ ಹಾಕಿ, ಅಷ್ಟೆ.
ಅಲ್ಲ ಹಾಂ ಎಲ್ಲ ನಾನೇ ಮಾಡಿದ್ದೀನಿ.
ನಾಷ್ಟ ಮಾಡಿಕೊಂಡು
ಎಲ್ಲ ನೀನು ಏನಿಗಿದ್ದೀ ವೇಸ್ಟ್.
ಒಂದು ದಿನ ಮಾಡೋದಲ್ಲ, ದಿನ ಮಾಡಬೇಕು.
ನೋಡಿ, ಚಿಕ್ಕ ಮಕ್ಕಳಿದ್ದಾರೆ, ಈ ಪ್ಲೇಟಲ್ಲಿ ತಿಂತವ್ರೆ, ಟೈಮ್ ಆಯಿತು ಅಂತ ಹೇಳಿ. ಚೆನ್ನಾಗಿ ಮಾಡಿದ್ದೀನಿ, ತರಕಾರಿ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ.
ಏ ಏ ಇದೆ
ಫೋನು. ಎಸ್ ಗೈಸ್, ಹೊರಟ್ವಿ, ಹೊರಡ್ತಾ ಇದ್ದೀವಿ. ಆಲ್ರೆಡಿ ಇನ್ನೇನು ರಿಂಗ್ ರೋಡ್ ಹತ್ರ ಇದ್ವಿ ನಾವು. ಅಷ್ಟರಲ್ಲಿ ನಮ್ಮ ಸಿಸ್ಸು ಮೆಸೇಜ್ ಮಾಡಿದ್ರು, ಡಾಕ್ಟರ್ ಇವತ್ತು ಎರಡು ಕೇಸ್ ಇದೆ, ಟ್ವೆಲ್ ತರ್ಟಿಗೆ ಬರೋದು ಅಂತ. ಸೊ ಓಕೆ, ಇನ್ನೇನು ನಾನು ಪೂಜೆ ಅವ್ರ ಮನೆಗೆ ಹೋಗ್ಬೇಕಿತ್ತಲ್ಲ, ಪೂಜೆ ಅವ್ರಿಗೆ ಹೇಳಿದ್ದೆ ಆಲ್ರೆಡಿ ಕಾಲ್ ಮಾಡಿ, ಆ ಕಡೆಯಿಂದ ಬರ್ತಾ ಸಿಗ್ತೀನಿ ಅಂತ. ಮತ್ತೆ ಕಾಲ್ ಮಾಡಿ, ಇಲ್ಲ ಡಾಕ್ಟರ್ ಲೇಟು ಬರೋದು, ಇವಾಗಲೇ ಬಂದು ಹೊರ್ಟೋಗ್ತೀನಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ಅವ್ರ ಮನೆ ಹತ್ರನೇ. ಟ್ವೆಲ್ ತರ್ಟಿ ಅಂದರೆ ಎರಡು ಕೇಸು.
ಏನಕ್ಕೆ ಹೇಳು, ಇವತ್ತು ಡಿಲೇ ಆಗಿರೋದು. ಈ ದಿನ ಲೇಟಾಗಿ ರೆಡಿ ಆಗ್ತಾ ಇದ್ಲು, ಅವಾಗ ಕರೆಕ್ಟ್ ನಾವು ಲೇಟಾಗಿ ಹೋಗ್ತಾ ಇದ್ದೋ, ಸೊ ಅವಾಗ ಸರಿ ಮ್ಯಾಚ್ ಆಗ್ತಾಯಿತ್ತು. ಈಗ ಅವ್ರು ಹೇಳಿರೋದು ಹತ್ತುವರೆಗೆ ಇದು ನಮ್ಗೆ ಅಪಾಯಿಂಟ್ಮೆಂಟು, ನಾವು ಹತ್ತುವರೆ ಕರೆಕ್ಟಾಗಿ ಹೋಗ್ತಾ ಇದ್ದೀವಿ, ಅದಕ್ಕೇನೆ ಇವತ್ತು ಪೋಸ್ಟ್ಪೋನ್ ಆಗಿರೋದು.
ಹೌದು, ಅಯ್ಯೋ ಅವ್ರಿಗೆ ಕಾಲ್ ಮಾಡು.
ಹಾಂ ಸಿಸ್ ಹೇಳಿ. ಎಸ್ ಗೈಸ್, ಎಷ್ಟು ವೀಕ್ಸ್ ಆಗಿದೆ ಅಂತ ಅವ್ರಿಗೆ ಚೆಕ್ ಮಾಡೋಕ್ಕೆ ಅಂದ್ಬಿಟ್ಟು ಫೈಲಲ್ಲಿ ಫೋಟೋ ತೆಗೆದು ಕಳಿಸ್ಬೇಕಾಗಿತ್ತು. ಅದಕ್ಕೆ ಕಾಲ್ ವಿಡಿಯೋ ಕಟ್ ಮಾಡಿದೆ. ಏನಕ್ಕೆ ಅಂದರೆ ನಾನು ಸ್ಕ್ಯಾನ್ ಮಾಡಿಸೋಣ ಅಂತ ಡಿಸೈಡ್ ಆಗಿದ್ದೀವಿ ನಾನು ಪ್ರಮೋದ್ ಅವರು. Because ನಮಗೂ ಒಂದು ಬೇಬಿ ವೆಯ್ಟ್ ಎಷ್ಟಿದೆ ಅನ್ನೋದು ಗೊತ್ತಾದರೆ ನಾವು ಒಂದು ಪ್ಲ್ಯಾನ್ ಮಾಡ್ಬೋದು, ಎಷ್ಟು ದಿನ ತಡಿಬೋದು ಅಂತ. ಬೇಬಿ ವೆಯ್ಟ್ ಕಡಿಮೆ ಇದ್ದರೆ ಇನ್ನೊಂದು ಫಿಫ್ಟೀನ್ ಡೇಸ್ ಮೇಲೆ ತಡಿಬೇಕಾಗುತ್ತೆ. ಅದರ್ವೈಸ್ ಬೇಬಿ ವೆಯ್ಟ್ ಗುಡ್ ಇದ್ದರೆ ಸೊ ಬೇಗನೆ ಪ್ಲ್ಯಾನ್ ಮಾಡೋಣ ಡೆಲಿವರಿಗೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಅವ್ರು ಬರ್ಕೊಡ್ತಿದ್ರು, ನಾನೇ ಬೇಡ ಅಂದೆ. ಬಟ್ ಇವಾಗ ಸಿಸ್ಗೆ ಹೇಳಿದೆ, ಸಿಸ್ಸು ಡಾಕ್ಟರ್ ಕಾಲ್ ಮಾಡಿ ಸಿಸ್ ಬರ್ಕೊಡ್ತಾರೆ. ಆಮೇಲೆ ನಾವು ಸ್ಕ್ಯಾನಿಂಗ್ಗೆ ಹೋಗ್ತೀವಿ. ಗೊತ್ತಿಲ್ಲ ಲೇಟ್ ಆಗುತ್ತೋ ಏನೋ, ನಾವು ಬೇರೆ ಅಪಾಯಿಂಟ್ಮೆಂಟ್ ತೊಗೊಂಡಿಲ್ಲ ಸ್ಕ್ಯಾನಿಂಗಿಗೆ. ನೋಡೋಣ ಎಷ್ಟೊತ್ತಾಗುತ್ತೆ. ಟ್ವೆಲ್ ತರ್ಟಿ ಡಾಕ್ಟರ್ ಬರೋದು ಅಂದರೆ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತಲ್ಲ ರೀ?
ಹ್ಞೂ, ಅಲ್ಲಿಗಲ್ಲಿ ಸರಿ ಹೋಗುತ್ತೆ. ಇಲ್ಲ ಡಾಕ್ಟ್ರು ಬಂದಮೇಲೆ ಬರ್ಸ್ಕೊಂಡು ಹೋಗ್ತೀನಿ ಅಂದರೆ ಇನ್ನೂ ಡಿಲೇ ಆಗಿಬಿಡುತ್ತೆ.
ಇನ್ನೂ ಲೇಟ್ ಆಗಿಬಿಡುತ್ತೆ ರೀ. ಇಲ್ಲೇ ರೈಟ್ ತೊಗೋಬೇಕು.
ನಮಗೂ ಕೆಲಸ ಇದೆ ಇರುತ್ತೆ. ಹ್ಞೂ, ಇಲ್ಲ ನೆಕ್ಸ್ಟಾ
ಇಲ್ಲೇ ಇಲ್ಲೇ ಇಲ್ಲೇ. ಇನ್ನೇನು ಪೂಜೆ ಅವ್ರ ಮನೆ ಹತ್ರ ಬಂದ್ವಿ, ಅವ್ರು ಮಾತಾಡಿಸ್ಕೊಂಡು ಹೋಗೋಣ.
ನನಗೇನೋ ನೆಕ್ಸ್ಟ್ ಅನ್ನಿಸ್ತೈತೆ.
ಇಲ್ಲ ರೀ ಇದೆ. ಎಸ್, ನಾವು ಹಾಸ್ಪಿಟಲ್ಗೆ ರೀಚ್ ಆದ್ವಿ. ಫಸ್ಟು ಸ್ಕ್ಯಾನಿಂಗ್ ಹೊಟ್ಟೋಗ್ಬಿಡೋಣ ಅಂದ್ಬಿಟ್ಟು ನಾವು ಸ್ಕ್ಯಾನಿಂಗಿಗೆ ಸಿಸ್ ಎಲ್ಲ ಬರ್ಸಿ ಇಟ್ಟಿದ್ರು. ಅದನ್ನೇ ಈಸ್ಕೊಂಡು ನಾವು ಸ್ಕ್ಯಾನಿಂಗಿಗೆ ಹೋದ್ವಿ. Because doctor ಇರಲಿಲ್ಲಲ್ಲ, ಅವರು ಕೇಸಲ್ಲಿದ್ದರು. ಅದರಿಂದ ನಾನು ಈ ವಿಡಿಯೋನ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಪ್ರಮೋದ್ ಅವ್ರಿಗೆ ಹೇಳಿದ್ದೀನಿ, ಗರ್ಲ್ ಬೇಬಿ ಆದರೆ ಆ ಬಟ್ಟೆನ ತಗೋ, ಬಾಯ್ ಆದರೆ ಈ ಕಡೆ ಬಟ್ಟೆನ ತಗೋ, ಮಿಸ್ ಮಾಡಬೇಡ ಆಯಿತಾ, ಎರಡರಲ್ಲಿ ಒಂದು ತೊಗೊಂಡು ಬಾ ಅಂತ ನಾನು ಹೇಳಿದ್ದೀನಿ ಅವರಿಗೆ. ಏನೋ ಗೊತ್ತಿಲ್ಲ, ಆ ಡ್ರೆಸ್ ನನಗೆ ತುಂಬ ಇಷ್ಟ ಆಗಿದೆ, ಅದಕ್ಕೋಸ್ಕರ. ಲಿಫ್ಟು ಇನ್ನೂ ಬಂದಿರಲಿಲ್ಲ, ಲೇಟ್ ಆಗ್ತಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಬೇಗನೆ ಆಯಿತು ಗೈಸ್ ಸ್ಕ್ಯಾನಿಂಗು. ನಾವು ಇದನ್ನು ತೊಗೊಂಡು ಏನೋ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗಿ ಮಾಡ್ಸೋದ್ಕಿಂತ ಇವತ್ತೇ ಬೇಗ ಆಯಿತು ಅಂತ ಹೇಳ್ಬೋದು. ಆ್ಯಂಡ್ ಬೇಗ ಕೂಡ ಬಿಟ್ಟರು ನಮಗೆ. ಡಾಕ್ಟರ್ಗೆ ನಂದೆಲ್ಲ ಏನು ಪ್ರಾಬ್ಲಮ್ಸ್ ಇದೆ ಎಲ್ಲ ನಾನು ಹೇಳ್ಕೊಳ್ತಾ ಇದ್ದೆ. ಅವರೂ ಒಂದು ಸಲ ನಾನು ಚೆಕಪ್ ಮಾಡಿಬಿಡ್ತೀನಿ ಅಂತ ಅಂದರು. ಸ್ಕ್ಯಾನಿಂಗ್ ಮಾಡಿಸಿದಾಗ ಚೆಕಪ್ ಏನು ಮಾಡಲ್ಲ, ಬಟ್ ನನಗೆ ಸ್ಟಮಕ್ಕೆಲ್ಲ ಪೇಯ್ನ್ ಜಾಸ್ತಿ ಇರೋದ್ರಿಂದ ಅವರು ನಾನು ನೋಡಬೇಕು ನಾನು ಅಂತ ಹೇಳಿ ಅವರು ಹೊಟ್ಟೆಲ್ಲ ಮುಟ್ಟಿ ಚೆಕ್ ಮಾಡಿದ್ರು. ಸೊ ಇನ್ನೂ ಏನೂ ಇಲ್ಲ, ತಡಿಬೋದು, ಸೊ ನೋಡೋಣ ಅಂತ ಅಂದರು. ನಾನು ಹೇಳಿದೆ ನನಗೆ ಸ್ಕ್ಯಾನಿಂಗಲ್ಲಿ ಬೇಗ ಡೆಲಿವರಿ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ರು ಅಂತ. ಓ ಓಕೆ ಆಗಿದ್ರೆ ಅಂದ್ಬಿಟ್ಟು ಸಸ್ಟೇನ್ ಏನೋ ಹಾಕಿದ್ರು. Because ಅದು ವಾಟ್ರ್ ಏನೋ ಬ್ರೇಕ್ ಆಗ್ದಂಗೆ ನಮಗೆ ಸ ಆ ಟ್ಯಾಬ್ಲೆಟಿಗೆ ಕೊಡೋದು ಸಸ್ಟೇನ್ನ, ಅದನ್ನು ಕಂಟಿನ್ಯೂ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಬೇಬಿ ಮೂಮೆಂಟೆಲ್ಲ ಓಕೆ ಫೈನ್ ಅಂತ ಹೇಳಿದ್ರು. ಆ್ಯಂಡ್ ಹಾರ್ಟ್ ಬೀಟ್ ಕೂಡ ಒನ್ ಫಾರ್ಟಿ ಏಯ್ಟ್ ಏನೋ ಇತ್ತು ಈ ಸಲ ಸ್ಕ್ಯಾನಲ್ಲಿ. ಸೊ ನನಗೆ ಅನ್ನಿಸ್ತು ಒಂದು ಕಡೆ ನಾವು ಸ್ಕ್ಯಾನ್ ಮಾಡಿಸಿದ್ದೆ ಒಳ್ಳೇದಾಯಿತು, because water flow ಜಾಸ್ತಿ ಇದೆ ಅನ್ನೋದು ನಮಗೆ ಗೊತ್ತಾಯಿತು. ಇಲ್ಲ ಅಂದಿದ್ರೆ ನಾವು ಅದಕ್ಕೆ ಏನು ಪ್ರಿಕಾಷನ್ ತೊಗೋಬೇಕು, ಮೆಡಿಷನ್ ತೊಗೋಬೇಕು ಅಂತ ಗೊತ್ತೇ ಆಗ್ತಿರಲಿಲ್ಲ. ಸೊ ಒಂದು ಕಡೆ ನನಗೆ thank god, ಇವತ್ತು ನನಗೆಲ್ಲೋ ಒಂದು ಮನ್ಸು ಅನ್ನಿಸ್ತಾ ಇತ್ತು ಇಲ್ಲ ಸ್ಕ್ಯಾನಿಂಗ್ ಮಾಡಿಸ್ಲೇಬೇಕು ಅಂತ. ಸೊ ಯೂರಿನ್ ಸ್ಯಾಂಪಲ್ ಕೊಡಬೇಕಿತ್ತು, ಯೂರಿನ್ ಇನ್ಫೆಕ್ಷನ್ ಆಗಿದ್ರೂ ಜಾಸ್ತಿ ಪೇಯ್ನ್ ಬರುತ್ತೆ ಆ ಥರ ಅಂತ ಹೇಳಿದ್ರು. ಸೊ ಯೂರಿನ್ ಇನ್ಫೆಕ್ಷನ್ ಏನು ಇರಲಿಲ್ಲ. ಸೊ ಅದಕ್ಕೆ ನಾನು ವಾಟರ್ನ ಕುಡಿತಾ ಇದ್ದೆ. ಸಿಸ್ ಕಾಲ್ ಮಾಡಿದರು, ಸ್ಯಾಂಪಲ್ ಕೊಟ್ರಾ ಹೊರ್ಟೋದ್ರಾ, ಮಾತಾಡೋಕ್ಕಾಗಲಿಲ್ಲ ಅಂದ್ಕೊಂಡು, ಇಲ್ಲ ಸಿಸ್ ಇಲ್ಲೇ ಇದ್ದೀನಿ ನಾನು ಅಂದೆ. Because ಇವತ್ತು ಪಾಪ ಅವರೂ ತುಂಬ ಹೊತ್ತು ನಿಂತಿದ್ದಾರೆ, ಸಿಕ್ಕಾಪಟ್ಟೆ ಇವತ್ತು ಪೇಷಂಟ್ಗಳು ಜಾಸ್ತಿ, ಡಾಕ್ಟರ್ಗೆ ಇವತ್ತೇ ಜಾಸ್ತಿ ಕೇಸ್ಗಳು ಇತ್ತು. ಆದ್ದರಿಂದ ಇವತ್ತು ಲೇಟು, ಎಲ್ಲರಿಗೂ ಲೇಟ್ ಆಗ್ತಾಯಿತ್ತು. ಒಬ್ಬೊಬ್ಬರು ಏನಂದರೆ ಬೇಗ ಬರಲ್ಲ ತೋರಿಸ್ಕೊಂಡು, ಒಬ್ಬೊಬ್ಬರು ಬೇಗ ಬರ್ತಾರೆ. ನಮ್ಮ ಮುಂದೆ ಹೋದವರಂತೂ ತುಂಬ ಲೇಟಾಗೇ ಬಂದರು. ಸೊ ನಾನು ಅರ್ಥ ಮಾಡಿಕೊಂಡು ಬೇಗ ಬೇಗ ನಾನು ಏನೇನೋ ಫಿಕ್ಸ್ ಆಗಿಬಿಟ್ಟಿರ್ತೀನಿ ಮೈಂಡಲ್ಲಿ, ಪಟ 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 ಅಂತ ಹೇಳ್ತೀನಿ, ಪಟ ಪಟ ಅಂತ ಸೊಲ್ಯೂಷನ್ ತೊಗೊಂಡು ಬಂದ್ಬಿಡ್ತೀನಿ. ಸಿಸ್ ಊಟ ಮಾಡಿ ನೀವು, ಟೈಮ್ ಆಯಿತು ಅಂತಿದ್ರು. ಅದಕ್ಕೆ ಊಟ ಮಾಡಿಕೊಂಡು ಆಮೇಲೆ ಹೋಗಿ ಯೂರಿಂದು ಸ್ಯಾಂಪಲ್ ಕೊಟ್ಟಿದ್ವಲ್ಲ ಅದು ರಿಪೋರ್ಟ್ ಇಸ್ಕೊಂಡು ಡಾಕ್ಟರ್ಗೆ ತೋರಿಸ್ಬಿಟ್ಟು ಆಮೇಲೆ ಹೊರ್ಟ್ಬಿಡೋಣ ಅಂತ ಡಿಸೈಡ್ ಆದ್ವಿ. ಅಪ್ಪು ಏನೂ ಅಳ್ತಿರ್ಲಿಲ್ಲ ಮನೇಲಿ, ಆರಾಮ್ಸೆ ಅವನು ಆಟಾಡ್ತಾ ಇದ್ದ ಬಂದು. ಆದ್ದರಿಂದ ನಾವು ಇಲ್ಲೆಲ್ಲ ಒಟ್ಟಿಗೆ ಕೆಲಸ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಎಸ್ ಗೈಸ್, ಚೆಕಪ್ ಎಲ್ಲ ಮುಗೀತು, ಹೊರಟ್ವಿ ನಾವು. ಬೆಳಗ್ಗೆ ಎಷ್ಟು ಕಡೆ ಬಂದಿದ್ದಾರೆ?
ಹತ್ತುವರೆ ಮನೆ ಬಿಟ್ಟಾಗ, ಹತ್ತು ಕಾಲು.
ಅಲ್ಲ, ಅವ್ರ ಮನೆಗೆಲ್ಲ ಇವ್ರ ಮನೆಯಿಂದ ಬಂದಿದ್ದು ಲೆವೆನ್ ತರ್ಟಿ ಏನೋ ಗೈಸ್. ಲೆವೆನ್ ತರ್ಟಿಗೆ ಹಾಸ್ಪಿಟಲಿಗೆ ಬಂದ್ವಿ. ಅಲ್ಲಿಂದ ನಾವು ಸ್ಕ್ಯಾನಿಂಗ್ ಏನು ಪ್ಲ್ಯಾನ್ ಇರಲಿಲ್ಲ, ಆಮೇಲೆ ಪ್ಲ್ಯಾನ್ ಆಗಿದ್ದಲ್ಲ. ಸೊ ಸ್ಕ್ಯಾನಿಂಗ್ ಮಾಡಿಸಿ ನಾವು ಬರೋಷ್ಟರಲ್ಲೇ ಟ್ವೆಲ್ ತರ್ಟಿ ಆಯಿತು ಕರೆಕ್ಟಾಗಿ. ಆಮೇಲೆ ಡಾಕ್ಟರ್ ಬಂದರು. ಸೊ ಅದನ್ನು ತೋರಿಸ್ಕೊಂಡು ಎಲ್ಲನೂ ಹೇಳಿದೆ. ಅವರು ಒಂದು ಸಲ ಚೆಕಪ್ ಮಾಡಿದ್ರು, ಹೊಟ್ಟೆ ಎಲ್ಲ ಮುಟ್ಟಿ ನೋಡಿದ್ರು, ಟೈಟ್ ಆಗ್ತಿದೆಯಾ ಹೊಟ್ಟೆ ಅಂತೆಲ್ಲ ಕೇಳಿದ್ರು. ಅದಕ್ಕೆ ಹೌದು ಅಂತ ಹೇಳಿದೆ ನಾನು. ಮತ್ತು ನಂದೆಲ್ಲ ಏನೇನೋ ಪೇಯ್ನ್ ಬರ್ತಿತ್ತು, ಏನೇನು ಪ್ರಾಬ್ಲಮ್ಸ್ ಇತ್ತು ಎಲ್ಲನೂ ಹೇಳ್ಕೊಂಡೆ ನಾನು ಡಾಕ್ಟರ್ ಹತ್ರ. ಅವರು ಅದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ಆಮೇಲೆ ನನಗೆ ಸ್ಕ್ಯಾನಿಂಗಲ್ಲಿ ಏನು ಹೇಳ್ಬಿಟ್ರು ಅಂದರೆ, ಅದು ಮಾಡಿಸಿದ್ದು ಒಳ್ಳೆಯದೇ ಆಯಿತು ಅನಿಸುತ್ತೆ, ಫ್ಲೂಯಿಡ್ ಜಾಸ್ತಿ ಇದೆ, ಮಗು ಹತ್ರ ವಾಟರ್ ಜಾಸ್ತಿ ಇದೆ ಅಂತ ಹೇಳಿದ್ರು. ನಿಮಗೆ ಬೇಗನೆ ಡೆಲಿವರಿ ಆಗ್ಬೋ ಆಗೋ ಚಾನ್ಸಸ್ ಇದೆ, ಸೊ ನೋಡ್ಕೊಳ್ಳಿ ನಿಮ್ಮ ಡಾಕ್ಟರ್ನ ಒಂದು ಸಲ ಕೇಳಿ ಅಂದರು. ಸೊ ಅದನ್ನು ಹೇಳಿದ ತಕ್ಷಣ ಡಾಕ್ಟರ್ ಏನು ಮಾಡಿದ್ರು,
ಟ್ಯಾಬ್ಲೆಟ್ ಚೇಂಜ್ ಮಾಡಿದ್ರು ಒಂದು.
ಹ್ಞೂ
ಮತ್ತು ಇನ್ನೊಂದೇನಂದರೆ ಹೇಳಿದ್ದು ಲಾಸ್ಟ್ ಟೈಮು, ಅಂದರೆ ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕು, ಇಲ್ಲ ನೀವು ಆರಾಮಾಗಿ ತಡಿಬೋದು, ಫೆಬ್ಬಿಗೆ ಮಾಡಿಸ್ಕೊಳ್ಳೋಣ ಹಂಗೆ ಅಂತ ಹೇಳ್ತಾ ಇದ್ರು. ಬಟ್ ಇವತ್ತು ಅದನ್ನು ಕೇಳ್ಬಿಟ್ಟು ಅವರು ಹೌದಾ ನೆಕ್ಸ್ಟ್ ವೀಕ್ ಇನ್ನೊಂದ್ಸಲ ಬನ್ನಿ ಕನ್ಸಲ್ಟೇಷನ್.
ಟೂ ವೀಕ್ಸಿಗೆ ಹೋಗಬೇಕಿತ್ತು, ಬಟ್ ಈಗ ಒಂದೊಂದು ವೀಕಿಗೆ ಹಾಕ್ಬಿಟ್ಟಿದ್ದಾರೆ ನನಗೆ.
ಹ್ಞೂ ಹ್ಞೂ ನೆಕ್ಸ್ಟ್ ವೀಕು ಹೋಗ್ಬೇಕು ಕನ್ಸಲ್ಟೇಷನ್ ಅಂತ.
ನಾನು ತಡೀತಾ ಇಲ್ಲ, ಆದ್ದರಿಂದ ಒನ್ ಒನ್ ವೀಕಿಗೂ ಹೇಳಿದ್ದಾರೆ. ತರ್ಟಿ
ನಾಳೆನೂ ಬರಬೇಕು ಆ್ಯಕ್ಚುಲಿ. ಇದು ಒಂದು ಇದು ಕೊಟ್ಟಿದ್ದಾರೆ ಬ್ಲಡ್ ಚೆಕಪ್, ಬ್ಲಡ್ ಚೆಕಪ್ ಒಂದಿದೆ, ಮತ್ತು ಇವತ್ತೊಂದು ಇಂಜೆಕ್ಷನ್ ಹಾಕೋದು.
ಇಂಜೆಕ್ಷನ್ ಹಾಕಿದ್ದಾರೆ.
ನಾಳೆ same timings
ಇದೆಲ್ಲ sugar test.
Sugar test, ಅದೇ ಬ್ಲಡ್ಡಲ್ಲೇ ಶುಗರ್ ಟೆಸ್ಟ್ ಮಾಡಿಸೋ ಮಾಡೋದು ಅದೊಂದಿದೆ ನಾಳೆ.
ಹಾಂ, ಅದನ್ನೇ ಬ್ಲಡ್ ಟೆಸ್ಟ್ ಬೇರೆ, ಶುಗರ್ ಬೇರೆ.
ಅದು ಎರಡೂ ಬಿಫೋರ್ ಫಾಸ್ಟಿಂಗು ಆಫ್ಟರ್ ಮೀಲ್ ಅದು ಎರಡೂ ಮಾಡಿಸ್ಬೇಕು.
ನಾಳೆನೂ ಲೇಟ್ ಆಗುತ್ತೆ ಹಾಸ್ಪಿಟಲಲ್ಲಿ.
ಅದಾದಮೇಲೆ ಮತ್ತೆ ನಾಳೆ ಮಧ್ಯಾಹ್ನ ಇನ್ನೊಂದು ಇಂಜೆಕ್ಷನ್ ಇದೆ.
ಇವತ್ತೊಂದು ಇಂಜೆಕ್ಷನ್ ಆಯಿತು.
ಇವತ್ತೇನು ಕೊಟ್ಟಿದ್ರು ಅದೇ ಇಂಜೆಕ್ಷನ್ ನಾಳೆ ಅಂತೆ. ಇಲ್ಲಿ ಅಪ್ಪು ಸ್ಕೂಲ್ದು
ನೋಡೋಣ ಗೈಸ್, ಏನಾಗುತ್ತೋ ಗೊತ್ತಿಲ್ಲ. I think ಸೀಮಂತ ಡೌಟೇ ಅನ್ನಿಸ್ತಾ ಇದೆ ನನಗೆ, ಸ್ಟ್ರಾಂಗಾಗಿ ಅನ್ನಿಸ್ತಾ ಇದೆ ಸೀಮಂತ ಡೌಟೇ ಅಂತ. ನಿಂಗೇನು ಅನ್ನಿಸ್ತಾ ಇದೆ ಇವಾಗ?
ನೋಡೋಣ, let's see.
ಮತ್ತು ಬೇಬಿ, ನನಗೆ ಬೇಬಿ ವೆಯ್ಟ್ ನೋಡಿಬಿಟ್ಟು ಇಲ್ಲ ನಾನು ತಡಿಲೇಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ಬಟ್ ನೋಡೋಣ, ಗೊತ್ತಿಲ್ಲ ಗೈಸು. ನನ್ನ ಮಕ್ಕಳು ವೆಯ್ಟ್ ಕಡಿಮೆ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಬೇಬಿ ವೆಯ್ಟ್ ಅಂತೂ ಕಡಿಮೆನೇ ಇದೆ ಅಂತ ಏನು ವೆಯ್ಟ್ ಇಲ್ಲ. ಅಪ್ಪು ಇಷ್ಟರಲ್ಲಿ ಅಲ್ಲೇ ಟು ಪಾಯಿಂಟ್ ಏಯ್ಟ್ ಇದೆ, ಅದ್ರಲ್ಲಿ ಅರ್ಧನೂ ಇಲ್ಲ ಅಲ್ವಾ ರೀ?
ಹ್ಞೂ
ಅರ್ಧಕ್ಕೆ ಅರ್ಧ. ಅಯ್ಯಪ್ಪ, ನಮ್ಮಪ್ಪನೇ ಟು ಪಾಯಿಂಟ್ ಏಯ್ಟ್ ಇದ್ದ. ಸೊ ನೋಡೋಣ ಏನಾಗುತ್ತೆ. ಡಾಕ್ಟರ್ ಓಕೆ ಇಷ್ಟಿದ್ರೆ ನೋಡೋಣ ಅಂತ ಹೇಳಿದ್ದಾರೆ.
ಬಟ್ ಏಯ್ಟ್ ಮಂತ್ಸ್ ಆದಮೇಲೆ ಬೇಗ ರ್ಯಾಪಿಡಾಗಿ ಇಂಪ್ರೂವ್ ಆಗುತ್ತೆ ಬೇಬಿ ವೆಯ್ಟ್ ಅಂತ ಅಂತಾರೆ.
ಹೌದು,
ನೋಡಬೇಕು ನೆಕ್ಸ್ಟ್ ವೀಕ್.
ಒಂದೊಂದು ವೀಕಿಗೂ ಫೈವ್ ಹಂಡ್ರೆಡ್ ಗ್ರಾಮ್ ಜಾಸ್ತಿ ಆಗುತ್ತೆ ಬೇಬಿ. ಆ ಹೋಪಲ್ಲಿ ನಾನು ಅಪ್ಪು ವೆಯ್ಟ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನೆಕ್ಸ್ಟ್ ವೀಕ್ ಏನು ಹೇಳ್ತಾರೆ ಅಂತ. ಇನ್ನೊಂದೇನೆಂದರೆ ಬೆಡ್ ರೆಸ್ಟ್ ಹೇಳಿದ್ದಾರೆ ಒನ್ ವೀಕ್. ನಾನು
ಒಂದು ವೀಕ್ ಎಲ್ಲ ಮನೆ ಕ್ಲೀನಿಂಗು ಎಲ್ಲ ಇವತ್ತಿಂದ ಶುರು ಅಲ್ವಮ್ಮ?
ಡಾಕ್ಟರ್ ಹೇಳಿದ್ದಾರೆ ಏನು ಕೆಲಸ ಮಾಡೋಂಗಿಲ್ಲ, ಕಂಪ್ಲೀಟ್ ರೆಸ್ಟಲ್ಲಿರಬೇಕು, ಒನ್ ವೀಕ್ ಆದಮೇಲೆ ನಾನು ಹೇಳ್ತೀನಿ ಅಂದಿದ್ದಾರೆ. ಸೊ ನೋಡೋಣ ಗೈಸ್, ಗೊತ್ತಿಲ್ಲ. ಅಷ್ಟರಲ್ಲಿ ನಾನು ಫೋಟೋಶೂಟ್ ಮುಗಿಸ್ಕೋಬೇಕು ಅಂದ್ಬಿಟ್ಟು ಇವತ್ತು ಸ್ಟುಡಿಯೋಗೆ ಹೋಗಿ ಡೇಟ್ನು ಫಿಕ್ಸ್ ಮಾಡ್ಕೊಬಂದ್ಬಿಟ್ವಿ. ಸೆವೆಂತು ನನಗೆ ಫೋಟೋಶೂಟ್ ಇದೆ. ಸೊ ಅದೊಂದು ಮುಗಿಸ್ಕೊಂಬಿಟ್ರೆ ಆಮೇಲೆ ಯಾವಾಗಾದರೂ ಡೆಲಿವರಿ ಆಗಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇಷ್ಟು ಹೇಳಿದ್ರು ಇವತ್ತು. ನೋಡೋಣ, ಸ್ಕ್ಯಾನಿಂಗಲ್ಲಿ ಹೇಳಿರೋ ಪ್ರಕಾರ ಬೇಗ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ ಎಲ್ಲ ಚೇಂಜ್ ಮಾಡಿದ್ದಾರೆ, ಗೊತ್ತಿಲ್ಲ ಏನಾಗುತ್ತೋ, ಯಾವಾಗ ಆಗುತ್ತೋ, ನೆಕ್ಸ್ಟ್ ವೀಕ್ ಆಗುತ್ತೋ, ಆದರೂ ನೆಕ್ಸ್ಟ್ ವೀಕೇ ಆಗುತ್ತೋ ಹೇಳೋಕ್ಕಾಗಲ್ಲ. ಸೊ ನೋಡೋಣ.
ಅವ್ವ ಯಾವಾಗ ಬಂದವ ಸ್ಕೂಲಿಂದ? ಹಾಂ,
ಏನು ಕೊಟ್ಟರು ಸ್ಕೂಲಲ್ಲಿ?
ಕೇಕ್ ಕೊಡಲಿಲ್ಲ ಮಗನೇ?
ಅದಕ್ಕೆ ಕೊಟ್ರಾ?
ನಾವು ಎಲ್ಲಿಗೆ ಹೋಗಿದ್ದೆ ಹೇಳು ನೋಡ್ದೆ.
ಹಾಸ್ಪಿಟ್ಲು.
ನಾಳೆ ಕರ್ಕೊಂಡೋಗ್ತೀವಿ, ನಾಳೆ ಹೋಗೋಣ.
ಹ್ಞೂ.
ಜಾಣ ಆಟ ಆಡ್ತಿದ್ದ
ಏನರಲ್ಲಿ ಏನರಲ್ಲಿ ಆಟ ಆಡ್ತಿದೆ?
ಕಾರಲ್ಲ
ಹ್ಞೂ.
ನೋಡಿ. ಎಸ್ ಗೈಸ್, ಪಾಪ ಅಪ್ಪುನು ಬಂದೆ ಆಟ ಆಡ್ತಾ ಇದ್ದಾನೆ. ಅಂದರೆ ಏನು ಹತ್ತಿಲ್ಲ ಮಾಡಿಲ್ಲ. ಸೊ ನಾನಿನ್ನೂ ಯಾವುದೂ ಜೋಡಿಸೂ ಇಲ್ಲ. ಡಾಕ್ಟರ್ ನೋಡಿದ್ರೆ ರೆಸ್ಟ್ ಅಂತ ಹೇಳಿದ್ದಾರೆ. ಪ್ರಮೋದ್ ಅವರೇ ಮಾಡಬೇಕು ಎಲ್ಲರೂ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನನಗೆ ಲಾಸ್ಟ್ ಸೆವೆನ್ ಮಂತ್ ಸ್ಕ್ಯಾನಿಂಗಲ್ಲಿ ನನಗೆ ಬೇಬಿ ಫೇಸ್ ಕಾಣಿರಲಿಲ್ಲ. ಬೇಬಿ ಒಂದು ಉಲ್ಟಾ ಮಲಗಿತ್ತು, ಆದ್ದರಿಂದ ಕಂಡಿರಲಿಲ್ಲ. ಬೇಜಾರಾಗಿತ್ತು, ಅಯ್ಯೋ ನೋಡೋಕ್ಕಾಗಲಿಲ್ವಲ್ಲ ಅಂತ. ಬಟ್ ಈ ಸಲ ಸ್ಕ್ಯಾನಿಂಗಲ್ಲಿ ಎಷ್ಟು ಸಕ್ಕತ್ತಾಗಿ ತೋರಿಸಿದ್ರು ಅಂದರೆ, ಅಂದರೆ ನನಗೆ ಫೋಟೋಸ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಸ್ಕ್ಯಾನಿಂಗಲ್ಲಿ ಕೊಡ್ತಾರಲ್ಲ, ಅದು ಯಾವುದೇ ರೀತಿ ಮೊಬೈಲಲ್ಲ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬರುತ್ತಲ್ಲ, ಸೊ ಅದರಲ್ಲಿ ಪಿಕ್ಚರ್ ಕೊಟ್ಟಿದ್ದಾರೆ. ಸೊ ಅದನ್ನು ಕೊಟ್ಟಿದ್ದು ಒಳ್ಳೆಯದೇ ಆಯಿತು, ಯಾಕಂದರೆ ಅದನ್ನು ನಾನು ಫೋಟೋಶೂಟ್ಗೆ ಯೂಸ್ ಮಾಡ್ಕೋಬೋದಲ್ವ ರೀ. ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಹೇಳ್ತಾ ಇದ್ದೆ ಪ್ರಮೋದ್ ಅವ್ರಿಗೆ, ಚಿನ್ನಿಯ ಫೇಸ್ ನೋಡಿದ್ರೆ ಗರ್ಲ್ ಬೇಬಿ ಥರ ಇದೆ ಅಂತ. ಬಟ್ ಎಲ್ಲ ಮಕ್ಕಳು ಅದೇ ರೀತಿ ಕಾಣ್ತವೆ, ಗಂಡು ಹೆಣ್ಣು ಅಂತ ಕಂಡುಹಿಡಿಯೋಕ್ಕೆ ಆಗಲ್ಲ ಹುಟ್ಟಿದ ಮಕ್ಕಳುಗಳನ್ನ. ಸೊ ನನಗೆ ಹಂಗೆ ಅನ್ನಿಸ್ತಾಯಿತ್ತು ಒಂದು ಫೇಸ್ನ ನೋಡಿದ್ರೆ. ಮತ್ತು ಅಪ್ಪು ಥರ ಹೋಲಿಕೆ ಬರಲ್ಲ ಅದು ಅಲ್ವ ರೀ, ಅಪ್ಪು ಥರ ಹೋಲಿಕೆ ಬರಲ್ಲ, ಒಂಥರ ಗುಂಡು ಮುಖ, ವೈಟ್ ವೈಟ್ ಥರ ಎಲ್ಲ ಕಾಣಿಸ್ತಾ ಇತ್ತು ನನಗೆ. ಅದು ಫೋಟೋಶೂಟ್ಗೆ ಯೂಸ್ ಆಗುತ್ತೆ ನಮಗೆ. ಇವಾಗ ನಾನು ರೆಸ್ಟ್ ಮಾಡ್ತೀನಿ, ನಂಗೆ ನಿದ್ದೆ, ಬೆಳಗ್ಗೆ ಬೇಗ ಎದ್ಬಿಟ್ಟು ನಿದ್ದೆ ಗೈಸ್. ಎಸ್ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಯಾವಾಗ ಆಗುತ್ತೋ ಏನೋ ಡೆಲಿವರಿ ಗೊತ್ತಿಲ್ಲ. ಸೊ ನೋಡೋಣ, ಒಳ್ಳೇದಾಗಲಿ ಅಷ್ಟೇ. ಹೆಣ್ಣಾರು ಆಗಲಿ ಗಂಡಾರು ಆಗಲಿ ಆರೋಗ್ಯವಾಗಿ ಉಡಲಿ. Love you all, bye.